ಹರೇ ಓಂ. ಎಲ್ಲರಿಗೂ ನಮಸ್ಕಾರ. ಸಣ್ಣ ಕಥೆ ವಳೇಯ ಸಂದೇಶ. ಕೆಲವು ಕಥೆಗಳು ನಮ್ಮ ಜೀವನಕ್ಕೆ ಸಹಿತ ಉಪಯೋಗ ಬರ್ತಾವ. ಅದೇ ಪ್ರಕಾರ ಒಬ್ಬ ರಾಜ ಚಕ್ರವರ್ತಿ ಇದ್ದ. ಅಷ್ಟೈಶ್ವರ್ಯ ಎಲ್ಲ ಅನುಭವಿಸ್ತಾ ಇದ್ದ. ಎಲ್ಲ ರಾಜರು ಕಪ್ಪು ಕಾಣಿಕೆ ತಂದು ಕೊಟ್ಟಿದ್ರು. ಸುತ್ತ ದೊಡ್ಡ ಪ್ರಮಾಣದಲ್ಲಿ ರಾಜ್ಯ ವಿಸ್ತಾರ ಆಗಿತ್ತು. ಒಂದ್ ದಿವಸ ಅವ್ರ ಹತ್ರ ಒಬ್ಬ ಗುರುಗಳು ಬಂದ್ರು. ಆ ಗುರುಗಳಿಗೆ ಕೇಳ್ದ, ನಾನು ಇಷ್ಟೆಲ್ಲ ಅನುಭವ ಮಾಡ್ತಾ ಇದ್ದೀನಿ, ನಾನು ಅಷ್ಟೈಶ್ವರ್ಯನ ಅನುಭವಿಸ್ತಾ ಇದ್ದೀನಿ, ಗುರುಗಳೇ ಯಾವ ಜನ್ಮದ ಪುಣ್ಯ ಇದನ್ನು ತಾವು ಹೇಳ್ತೀರಿ, ಜನ್ಮ ಜನ್ಮಾಂತರ ತಮಗೆಲ್ಲ ಗುರ್ತಾಗ್ತಲ್ಲ, ದಯಮಾಡಿ ಹೇಳ್ರಿ ಅಂತ ಕೇಳ್ತಾನೆ. ಅವರಿಗೆಲ್ಲ ಬ್ರಹ್ಮಜ್ಞಾನಿಗಳಿರ್ತಾರೆ, ಎಲ್ಲ ಗುರ್ತಿರ್ತದೆ. ಅವ್ರು ಹೇಳ್ತಾರ, ರಾಜ ನಿನ್ನ ಪೂರ್ವ ವೃತ್ತಾಂತವನ್ನು ಹೇಳ್ತೀನಿ ಕೇಳು. ಎರಡು ಜನ್ಮದ ತೆಳಗ ನೀನೊಬ್ಬ ಕೃಪಣ ಬ್ರಾಹ್ಮಣನಾಗಿದ್ದಿ. ಒಂದು ನಯ ಪೈಸಾ ಯಾರಿಗೂ ದಾನ ಧರ್ಮ ಮಾಡ್ತಿದ್ದಿಲ್ಲ, ಎಡಗೈಲಿ ಕಾಗಿ ಹೊಡಿತಿದ್ದಿಲ್ಲ. ಆ ರೀತಿ ಜೀವನ ತುಂಬ ಗಳಿಸಿ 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 ಇಟ್ಟು ಸತ್ತೋದಿ. ನಿನಗೆ ಎತ್ತಿನ ಜನ್ಮ ಬಂತು ಗಾಣಿಗೆಯರ ಮನೆಯಲ್ಲಿ. ನೀನು ಎಣ್ಣೆ ತೆಗಿತಾ ಇದ್ದಿ. ಆ ಗಾಣಿಗ ಸಂಪೂರ್ಣ ಜೀವನ ಎಲ್ಲ ನಿನ್ನ ಕಡ್ಲಿಂತ ಎಣ್ಣೆ ತೆಗೆಸಿದ. ನಿನ್ನ ಕಾಲಲ್ಲಿ ಶಕ್ತಿ ಕುಂದಿ ಹೋಗಿಬಿಡ್ತು, ನಿನ್ನ ಕೈಲಿ ಆಗ್ತಾ ಇಲ್ಲ. ಆವಾಗ ಗಾಣಿಗ ನಿನ್ನ ಬಿಟ್ಟು ಬಿಟ್ಟ, ಹೋಗ್ಲಿ ಹೆಚ್ಚುಗಡೆನ ಹೋಗ್ಲಿ, ಏನಾಗಲಿ ಎಲ್ಲೇನ ಸತ್ತು ಹೋಗ್ಲಿ ಅಂತ ಹೇಳಿ. ಕಾಗದಗಳು ಅದು ಇದು ಬಿದ್ದಿದ್ದ ಕಸ ಕಡ್ಡಿ ತಿಂತಾ ಇದ್ದಿ. ಬೇಸಿಗೆಯ ಬಿಸಿಲು, ಭಯಂಕರ ನೀರಿನ ತಾಪ. ಆವಾಗ ನೀರು ಕುಡಿಬೇಕಂತ ಹೇಳಿ ನೀನು ಹೋಗ್ತಾ ಇದ್ದಿ. ಆ ಒಂದು ಬೇಸಿಗೆಯಲ್ಲಿ ಆ ನೀರು ಮತ್ತು ಒಂದು ಝಳ ಟೈಪ್ ಕಾಣಿಸ್ತದೆ, ನೀರಿದ್ದಂಗೆ ಕಾಣಿಸ್ತದೆ, ನೀರು ಇರೋದಿಲ್ಲ, ಕೆಸರು. ಅಲ್ಲಿ ನೀರಿದೆ ಅಂತೇಳಿ ಹೋಗಿ ನೀನು ಅಲ್ಲಿ ನೀರು ಕುಡಿಲಿಕ್ಕೆ ಹೋಗಿ ಆ ಕೆಸರಲ್ಲಿ ಸಿಗಿಬಿದ್ದಿ. ಆ ಕೆಸರಲ್ಲಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒಳಗಡೆ ಸಿಗಿಬಿದ್ದಿದಿ, ಕಿತ್ಕೊಂಡು ಹೊರಗೆ ಬರ್ಲಿಕ್ಕೆ ಆಗುವಲ್ದು, ಒಳಗೆ ಹೋಗುವಲ್ಲಿ. ಆ ರೀತಿ ನೀನು ಆ ಕೆಸರಿನಲ್ಲಿ ಫಿಕ್ಸ್ ಆಗಿಬಿಟ್ಟಿ. ನಿನ್ನ ಮೇಲೆ ಕಾಗಿಗಳು ಹದ್ದುಗಳು ಕೂತು ಚುಚ್ಚಿ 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 ನಿನ್ನ ಮಾಂಸನ ಕಿತ್ಕೊಂಡು ತಿನ್ಲಿಕ್ಕತ್ತಿದ್ವು. ಅಂಥ ಭಯಾನಕವಾದಂಥ ವೇದನೆ, ತ್ರಾಸ, ಒದ್ದಾಡ್ತಾ ಇದ್ದಿ. ಒಬ್ಬ ಹೆಣ್ಮಗಳು ವೇಶ್ಯೆ ಆ ಕಡೆಲಿಂದ ಬರ್ತಾ ಇದ್ಲು ದೇವಸ್ಥಾನಕ್ಕೆ ಹೋಗಿ. ಆಕಿನ ಹತ್ರ ಸ್ವಲ್ಪ ಕೈಯಲ್ಲಿ ತೀರ್ಥ ಇತ್ತು. ಆಕಿ ಭಗವಂತಗ ಪ್ರಾರ್ಥನೆ ಮಾಡಿದ್ಲು, ಹೇ ಭಗವಂತ, ಏನು ಈ ಎತ್ತಿನ ಗತಿ, ಜೀವಂತ ಎತ್ತಿನ ಮೇಲೆ ಕಾಗಿಗಳು ಹದ್ದುಗಳು ಕೂತು ಕುಚ್ಚಿ ಕುಚ್ಚಿ ಮಾಂಸನ ಕಿತ್ತಿ ತಿಂತಾ ಇದ್ದೇವ, ಎಷ್ಟು ತ್ರಾಸ ಆಗ್ತಾ ಇದೆ, ಈ ಜೀವನ ನೋಡಿ ನನಗೆ ಬಹಳ ಕೊರಗಾಗ್ತಾ ಇದೆ. ನನ್ನ ಹತ್ರ ಏನಾದರೂ ಪುಣ್ಯದ ಅಂಶ ಇದ್ರೆ, ನನ್ನ ಹತ್ರ ಏನಾದರೂ ಸ್ವಲ್ಪದ್ರ ಪುಣ್ಯ ಇದ್ರ ಈ ಎತ್ತಿಗೆ ಸದ್ಗತಿ ಕೊಡು ಸ್ವಾಮಿ ಅಂಥೇಳಿ ಆ ನೀರಿನ ವೇಶ್ಯ ಹೆಣ್ಮಗಳು ನಿನ್ನ ಮೇಲೆ ಚೆಲ್ಲಿದ್ಲು. ಆ ವೇಶ್ಯ ಹೆಣ್ಮಗಳ ಪುಣ್ಯದಿಂದ ನಿನಗೆ ಸದ್ಗತಿ ಆಯಿತು, ಚಕ್ರವರ್ತಿ ರಾಜ ಆಗಿ ಹುಟ್ಟಿದಿ, ಇವತ್ತಿನ ದಿವಸ ಈ ಭೂಮಿಯನ್ನೆಲ್ಲ ಭೋಗಿಸ್ತಾ ಇದ್ದಿ. ಆಶ್ಚರ್ಯ ಆ ರಾಜಗ, ವೇಶ್ಯ ಹೆಣ್ಮಗಳಲ್ಲಿ ಇಷ್ಟು ಪುಣ್ಯ ಎಲ್ಲಿದ್ದು ಬಂತು ಸ್ವಾಮಿ? ಆ ಹೆಣ್ಮಗಳ ಪುಣ್ಯದಿಂದ ನಾನು ಚಕ್ರವರ್ತಿ ಹೇಗಾದೆ, ದಯಮಾಡಿ ಇದನ್ನು ಸ್ವಲ್ಪ ಹೇಳ್ರಿ ಅಂತ ಹೇಳಿದಾಗ ಅವರು ಗುರುಗಳು ಹೇಳ್ತಾರೆ, ಆ ವೇಶ್ಯ ಹೆಣ್ಮಗಳಿಗೆ ಯಾರೋ ಒಬ್ಬರು ಫೀಸಿನ ಕೆಳಗ ಒಂದು ಪಂಜರದಲ್ಲಿ ಗಿಳಿ ತಂದು ಕೊಟ್ಟಿದ್ರು. ಆ ಗಿಳಿಯನ್ನ ಆ ಮನೆಯಲ್ಲಿ ಸಿಗಿ ಹಾಕಿದ್ಲಕ್ಕಿ. ಇಪ್ಪತ್ನಾಲ್ಕು ಗಂಟೆ ಆ ಗಿಳಿ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಅಂತ ಇತ್ತು. ಆ ರಾಮನಾಮ ಸ್ಮರಣೆ ಕೇಳಿ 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 ಕಿವಿಯಲ್ಲಿ ಪುಣ್ಯ ಪ್ರಾಪ್ತಿಯಾಗಿತ್ತು ಆ ಹೆಣ್ಮಗಳಿಗೆ. ಇಪ್ಪತ್ನಾಲ್ಕು ಗಂಟೆ ಹರೇ ರಾಮ್ ಹರೇ ರಾಮ್ ಹರೇ ರಾಮ್, ಬೆಳಿಗ್ಗೆ ಸಾಯಂಕಾಲ ರಾತ್ರಿ ಅದು ಬರೇ ರಾಮನಾಮ ಸ್ಮರಣೆ ಮಾಡ್ತಿತ್ತು. ಆ ರಾಮನಾಮ ಸ್ಮರಣೆ ಕೇಳಿ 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 ಆಕೆಗೆ ಪುಣ್ಯ ಜಮ ಆಗಿತ್ತು. ಆ ಪುಣ್ಯದ ಫಲ ನಿನಗೆ ಬಂತು. ಆ ಪುಣ್ಯದ ಫಲದಿಂದ ನೀನಿವತ್ತು ಚಕ್ರವರ್ತಿ ಆಗಿದ್ದಿ. ನೋಡ್ರಿ ಎಷ್ಟು ಒಂದು ನಾಮಸ್ಮರಣೆಯಲ್ಲಿ ಪುಣ್ಯದ. ಅದಕ್ಕೆ ಹೇಳ್ತಾರ, ದಾರಿಯು ನಡೆಯುವಾಗ ಭಾರವು ಹೊರವಾಗ ಕೃಷ್ಣ ಎನ್ನಬಾರದೆ. ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ. ಸೋಮಶೇಖರ ತನ್ನ ಭಾಮೆಗೆ ಪೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ ಹೇ ಮನುಜ. ನಮ್ಮ ಸಂತರ ಹಾಡುಗಳನ್ನು ಹಾಡಿದ್ದಾರೆ, ರಾಮನಾಮ ಸ್ಮರಣೆ ಮಾಡ್ರಿ. ಎಲ್ಲದಕ್ಕೂ ಒಂದೇ ಉತ್ತರ, ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಅಂತ ಇರ್ರಿ. ವೃದ್ಧರು ವಯಸ್ಸಾದವರು ಅವಾಗ ಮಾತ್ರ ಅನ್ಬೇಕಂತಲ್ಲ, ಯುವಕರು ಸಹಿತ ಅಂದ್ರೆ ಆ ವೃದ್ಧಾಪ್ಯದಲ್ಲಿ ಬಾಯಿಯಲ್ಲಿ ಬರ್ತದ. ಈಗ ನಾವೆಲ್ಲರೂ ಬರೀ ಸಂಸಾರದ ಗದ್ದಲಿ ಒಳಗೆ ಓಡಾಡಿದವಪ್ಪ ಅಂದ್ರೆ ವೃದ್ಧಾಪ್ಯ ಬಹಳ ಕಠಿಣದಿಂದ ಹೋಗ್ತದ, ಬಾಯಲ್ಲಿ ರಾಮನಾಮ ಸ್ಮರಣೆ ಬರೋದಿಲ್ಲ, ಆ ಸಂಸಾರದೇ ಚಕ್ರ ತಿರುಗುತ್ತಾ ಇರ್ತದ. ಅದಕ್ಕೆ ನಿಮ್ಮ ಯೌವನದಲ್ಲಿ, ನಿಮ್ಮ ಈಗಿನ ಜೀವನದಲ್ಲಿ ಸಹಿತ ಪ್ರತಿನಿತ್ಯ ಸ್ವಲ್ಪ ಧ್ಯಾನ, ಪ್ರತಿನಿತ್ಯ ಸ್ವಲ್ಪ ಆಲೋಚನೆ ಮಾಡ್ತಕ್ಕಂಥದ್ದು ಇರ್ರಿ. ಅದಕ್ಕೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ದವ್ರು ಹೇಳ್ತಾರ, ನಿಮ್ಮ ಆಹಾರ ವಿಹಾರದ ಜೊತೆಗೆ ನಿಮ್ಮ ಮಾನಸಿಕ ಸ್ಥಿತಿಯನ್ನು ಸರಿಯಾಗಿ ಇಟ್ಕೊಳ್ರಿ, ಮೆಡಿಟೇಷನ್ ಮಾಡ್ರಿ, ಧ್ಯಾನ ಮಾಡ್ರಿ ಅಂತೇಳಿ. ಗೊಂದವಲೆ ಅಂಥೇಳಿ ಒಂದು ಮಹಾರಾಷ್ಟ್ರಕ್ಕೆ ಒಂದು ದೊಡ್ಡ ಕ್ಷೇತ್ರದ ಜ್ಞಾನೇಶ್ವರ ಮಹಾರಾಜರದು, ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ನಡೀತಾ ಇರ್ತದೆ. ಅದೇ ಪ್ರಕಾರ ಹುಬ್ಬಳ್ಳಿ ಹತ್ರ ಒಂದು ಹೆಬ್ಬಾಳ ಅಂತಂದು ಊರದ, ಅಲ್ಲಿ ಸಹಿತ ನಾನು ಹೋಗಿದ್ದೆ. ಆ ಕ್ಷೇತ್ರ ಈ ಕ್ಷೇತ್ರ ಎರಡು ದರ್ಶನ ಮಾಡ್ಕೊಂಡು ಬಂದೆ. ಆ ಕ್ಷೇತ್ರದಲ್ಲಿ ಎಲ್ಲ ಕಡೆ ಒಂದು ಗಾದಿ ಹಾಸಿ ಇಟ್ಬಿಟ್ಟಿರ್ತಾರ, ಜಪಮಾಲೆ ಇಟ್ಟಿರ್ತಾರ, ದೊಡ್ಡ ಟ್ಯಾಂಕ್ನಲ್ಲಿ ಚಹಾ ಕಾಫಿ ಹಾಲು ಟಿಫಿನ್ಗಳು ಇಟ್ಟಿರ್ತಾರ. ನೀವೇನಾದ್ರೂ ಚಹಾ ಕುಡ್ರಿ, ಕಾಫಿ ಕುಡ್ರಿ, ಟಿಫಿನ್ <coughs> ತಿನ್ರಿ, ಸ್ವಲ್ಪ ಹೊತ್ತು ಗಾದಿ ಮೇಲೆ ಕುಡ್ರಿ, ಅವ್ರದ್ದು ಇಟ್ಟಂತ ಮಾಲ ತಗೊಳ್ರಿ, ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಹರೇ ರಾಮ್ ಸ್ವಲ್ಪ ಜಪ ಮಾಡ್ರಿ. ಸ್ವಲ್ಪ ಹೊತ್ತು ನಿಮಗೆ ನೋಡ್ರಿ ಮನಸ್ಸಿಗೆ ಆನಂದ ಆಗ್ತದೆ. ಅರ್ಧ ತಾಸು, ಒಂದ್ ತಾಸು, ಹತ್ತು ನಿಮಿಷ ಈ ರೀತಿ ಅಭ್ಯಾಸ ಮಾಡ್ಕೊತ ಹೋಗ್ರಿ ಅಂತೇಳಿ. ಆ ರೀತಿ ನಾವು ಸದ್ಯ ಜೀವನದಲ್ಲಿ ದಿನನಿತ್ಯ ಅಭ್ಯಾಸ ಮಾಡಬೇಕು. ಆ ನಾಮಸ್ಮರಣೆಗಿರ್ತಕ್ಕಂಥ ಮಹತ್ವ ಬಹಳ ಅದ. ಎಲ್ಲಿ ಸ್ವಲ್ಪ ಸಮಯ ಸಿಕ್ಕಾಗ ಬಸ್ನಲ್ಲಿ, ಟ್ರೈನ್ನಲ್ಲಿ, ಯಾವುದೇ ಖಾಲಿ ಟೈಮ್ದಾಗ ಕೂತಾಗ ರಾಮ ರಾಮ ಶಿವ ನಾರಾಯಣ ಏನಾದರೂ ಅನ್ರಿ, ಯಾವ ಮಂತ್ರ ಅಂದ್ರೂ ಏನು ತಪ್ಪಿಲ್ಲ. ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚಂತಿ ಸಾಗರಃ ಸರ್ವದೇವ ನಮಸ್ಕಾರಂ ಕೇಶವ ಪ್ರತಿಗಚ್ಚತಿ. ಎಲ್ಲ ನಾಮಸ್ಮರಣೆಗಳು ಯಾವ ರೀತಿ ಸಮುದ್ರದ ಆಕಾಶದಿಂದ ಬಿದ್ದ ನೀರು ಹಳ್ಳ ಕೊಳ್ಳಗಳ ದ್ವಾರ ನದಿಗಳ ದ್ವಾರ ಸಮುದ್ರಕ್ಕೆ ಹೋಗಿ ಸೇರ್ತದೋ, ಈ ಎಲ್ಲ ನಾಮಗಳ ಸಹಿತ ಒಂದೇ ಶಕ್ತಿಗೆ, ಅಗೋಚರ ಶಕ್ತಿಗೆ ಹೋಗಿ ಸೇರ್ತಂತೇಳಿ ನಮ್ಮ ಶಾಸ್ತ್ರಗಳು ಹೇಳ್ತಾವ. ಆ ಪ್ರಕಾರ ನಾಮಸ್ಮರಣೆ ಮಾಡ್ರಿ. ಶಿವಶ್ಯ ಹೃದಯಂ ವಿಷ್ಣು, ವಿಷ್ಣುಶ್ಯ ಹೃದಯಂ ಶಿವ, ಏಕೋದೇವ ಕೇಶವವ ಶಿವವ. ಶಿವಕೇಶವರು ಬೇರೆ ಅಲ್ಲ, ಶಿವಕೇಶವರಲ್ಲಿ ಭಿನ್ನ ಮಾಡೋದು, ಶಿವಕೇಶವರಲ್ಲಿ ಭೇದ ಮಾಡೋದು, ಅವರಲ್ಲಿ ಈತ ಶ್ರೇಷ್ಠ ಅಂತೇಳಿ ಪ್ರಚಾರ ಮಾಡೋದು, ಅವರು ಡೈರೆಕ್ಟ್ ನರಕಕ್ಕೆ ಹೋಗ್ತಾರೆ. ಬೇರೆ ಎಲ್ಲಿ ಹಾದ್ಯಾಗ ನಿಮ್ಗೆ ಸ್ಟಾಪ್ ಕೂಡ ಇರೋದಿಲ್ಲ, ಸೀದಾ ನ- ನರಕನೇ. ಯಾರು ಶ್ರೇಷ್ಠರು, ಯಾರು ಕನಿಷ್ಠರು, ಯಾರು ಉತ್ತಮರು, ಯಾರು ಇದು ಅಂಥೇಳಿ ಈ ರೀತಿ ಆ ಒಂದು ಮತ್ಸರದಿಂದ, ಆ ಬಾಧೆಯಿಂದ ಹೇಳ್ತಕ್ಕಂಥ ಮಾತುಗಳೇ ಹೊರತು ಇದು ಭಕ್ತಿ ಅಲ್ಲ. ಕಾರಣ ಶಿವಸ್ಯ ಹೃದಯಂ ವಿಷ್ಣು, ವಿಷ್ಣುಶ್ಯ ಹೃದಯಂ ಶಿವ, ಏಕೋದೇವ ಕೇಶವ ಶಿವ, ಎಲ್ಲ ಒಂದು ಅಗೋಚರ ಶಕ್ತಿ ಅದು. ಗಾಡ್ is light ಅಂತಾರೆ ಕ್ರಿಶ್ಚಿಯನ್ರು, ಅಲ್ಲ ನೂರೇ ಅಂತಾರೆ ಮುಸಲ್ಮಾನರು, ಜ್ಯೋತಿರ್ಮಯನ್ ಜಗತ್ತಂತೀವಿ ನಾವು. ಎಲ್ಲ ಒಂದೇ ಕಡೆ, ಎಲ್ಲ ಒಂದೇ ಸ್ವರೂಪ ಅಂತ ಹೇಳಿ ಭಾವನೆಯನ್ನು ನಾವು ಜೀವನದಲ್ಲಿ ಇಟ್ಕೊಳ್ಬೇಕು. ಭಾರತ್ ಮಾತೆಗೆ ಜೈ. ಎಲ್ಲರಿಗೆ ತಲೆಬಾಗಿ ನಮಸ್ಕರಿಸುತ್ತೆ. ನನ್ನ ಹೆಸರು ಅಮರ್ ದೀಕ್ಷಿತ್ ಕೃಷ್ಣ. ನನ್ನ ಸೆಲ್ ನಂಬರ್ ನೈನ್.